ಬಿಡಿಸಿ ಬರೆಯಿರಿ. What is the meaning of ಬಿಡಿಸಿ? Split. Split the letters. We'll get words like this and we have to split. How to split? Whenever we are splitting, we have to see the letters, and what is the first letter comes? Always consonant. ವ್ಯಂಜನಗಳು. ಇಲ್ಲಿ ಯಾವ ವ್ಯಂಜನ ಇದೆ? ಇದು ಭ. How to split ಭ? ಇಲ್ಲಿ ತಲೆಕಟ್ಟು ಸೈನ್ ಇರೋದ್ರಿಂದ ವೊವೆಲ್ ಅ. ಭ ಪ್ಲಸ್ ಆ ವ. ಎರಡನೇ ಅಕ್ಷರ ಬಂದು ವ ಪ್ಲಸ್ ವ ವು ಪ್ಲಸ್ ಅ ವ ನ ನು ಪ್ಲಸ್ ಅ ಭವನ. ಭೂ ಪ್ಲಸ್ ಅ, ವು ಪ್ಲಸ್ ಅ, ನು ಪ್ಲಸ್ ಅ, ಭವನ. ಇದು ಬೇಸಿಗೆ ಕಾಲ. How to split? ಬು ಪ್ಲಸ್ ದೀರ್ಘ ಇರೋದ್ರಿಂದ ಯಾವ ಅಕ್ಷರ ಇದು? ಎಗೆ ದೀರ್ಘ ಇರೋದ್ರಿಂದ ಏತ್ವನ ದೀರ್ಘ ಎ. ಬು ಪ್ಲಸ್ ಎ ಬೇ. ಇದು ಸಿ. ಸು ಪ್ಲಸ್ ಇ. ಸಾಗೆ ಗುಡಿಸು ಸಿ ಇರೋದ್ರಿಂದ ಸು ಪ್ಲಸ್ ಇ. ಮೂರನೇ ಅಕ್ಷರ ಗೆ. ಗು ಪ್ಲಸ್ ಎ ಗೆ. ಇದು ಕ. ಕಾಗೆ ಇಳಿ ಕ. ಹೇಗೆ ಬರೆಯೋದು? ಕ ಪ್ಲಸ್ ಆ ಲ ಇದೆ. ಲ ಇರೋದ್ರಿಂದ ಲ ಪ್ಲಸ್ ಆ ಲ. ಬೇಸಿಗೆ ಕಾಲ. ಬೇಸಿಗೆ ಕಾಲ ಮೀನ್ಸ್ ಸಮ್ಮರ್ ಸೀಸನ್. ನೋಡಿ ಇಲ್ಲಿ ಇದು ಗೆಳೆಯರು. ಎಗೇನ್ ಗೆ ಇರೋದ್ರಿಂದ ಯಾವಾಗಲೂ ಫಸ್ಟ್ ಯಾವ್ದು ಬರೋದು? ಕಾನ್ಸೋನೆಂಟ್. ಗ plus A. Never start like A plus ಗೆ, that is wrong. ಗ plus A, consonant plus vowel should only come. ಳೆ, ಳ ಪ್ಲಸ್ ಎ. ಲಾಗೆ ಏತ್ವ ಳೆ, ಗಾಗೆ ಏತ್ವ ಗೆ ಇದೆ. ನೆಕ್ಸ್ಟ್ ಬಂದು ಯಾ. ಯಾಗೆ ಯಾವ್ದಿದೆ? ತಲೆಕಟ್ಟು. You plus ಆ. ಇದು ಯಾವುದು? ರಾಗೆ ಕೊಂಬು ರು. ರು ಪ್ಲಸ್ ಉ. ಕೊಂಬಿದ್ದಾಗ ಯಾವುದು ನಮ್ಮ ಸ್ವರ? ಉ. ಗೆಳೆಯರು. ಗೆಳೆಯರು ಮೀನ್ಸ್ what? Friends. ರಾಜಧಾನಿ ಹೇಗೆ ಸ್ಪ್ಲಿಟ್ ಮಾಡೋದು? ರು ಪ್ಲಸ್ ಇಳಿ ಅಲ್ವಾ ಇದು? ಸೈನ್ ಬಂದು ಇಳಿ. ಇಳಿ ಇದ್ದಾಗ ಆ ಪ್ಲಸ್ ಜ. ಜಾಗೆ ತಲೆಕಟ್ಟು ಜ. ಜು ಪ್ಲಸ್ ಆ ಜ. ಇದು ಧಾಗೆ ಇಳಿ ಧ. ಧ ಪ್ಲಸ್ ಆ ನಿ. ನಾಗೆ ಗುಡಿಸು ನಿ. ನ ಪ್ಲಸ್.